ಈ KSRTC bus stand Congress ಇಂದ ಆಗಿರೋದು, ಜನರಲ್ ಆಸ್ಪತ್ರೆ ತುಮಕೂರ್ದು ಕಾಂಗ್ರೆಸ್ ಇಂದ ಆಗಿರೋದು. ಬಿಜೆಪಿ ಅವರು ಬಂದ ಮೇಲೆ ಒಂದೇ ಒಂದು ಹುಳ, ಒಂದು ಹುಲ್ ಕಡ್ಡಿ ಇದು ನಮ್ಮ ಪಕ್ಷತ್ತು ಅಂತ ಹೇಳಿ ಮೋದಿ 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 ಎಂದು ಇವ್ರಿಗೆಲ್ಲ ನಾಮ ಹಾಕ್ತಾರೆ ವಿನ ಇವರು ಜನಾಭಿವೃದ್ಧಿ ಇಲ್ಲ, ಬಡವರ ಕಾರ್ಯಕ್ರಮದ ಬಗ್ಗೆ ಅಭಿವೃದ್ಧಿ ಇಲ್ಲ. ಬಡವರ ಬಗ್ಗೆ ಕಾಳಜಿ ಇರೋದಕ್ಕೆ 1.25 ಕೋಟಿ ಜನ ಇವತ್ತು ಬಡವರು 5-5 ಸಾವಿರ ರೂಪಾಯಿ ತನಕ ಬೆನಿಫಿಟ್ ಪಡ್ಕೊಂತಿದ್ದಾರೆ. ಬಿಜೆಪಿ ಒಂದು ನಾಯಿ ಬಾಲನೂ ಪಡ್ಕೊಳಲ್ರಿ, ಒಂದ್ ಬಿಸ್ಕೆಟ್ ಪಡ್ಕೊಂತೈತೇನ್ರಿ ಬಿಜೆಪಿಯಿಂದ? ಏನ್ರಿ ಮೋದಿ ದೇಶಕ್ಕೆ ಏನ್ ಮೋದಿ? ಮೋದಿ ಅವರಂದ್ರೆ ಏನು?
ಏನು ಡೆವಲಪ್ಮೆಂಟ್ ಆಗಿಲ್ವಾ ಸರ್ ಹಂಗಾದ್ರೆ ನಿಮ್ ಪ್ರಕಾರ?
ಏನಾಗಿ ನೀವಾದ್ರೂ ಹೇಳ್ಬೇಕು. ನಮ್ಮ ತುಮಕೂರಲ್ಲಿ ಕಾಂಗ್ರೆಸ್ ಅಲ್ಲಿ ಇಂತಿಂತದ್ ಮಾಡಿದೆ. ರೈಲ್ವೆ ಸ್ಟೇಷನ್ ಕಾಂಗ್ರೆಸ್ ಫೀಲ್ಡ್ ಅಲ್ಲಿ ಆಗಿರೋದು, ರೈಲ್ ಕಾಂಗ್ರೆಸ್ ಫೀಲ್ಡ್ ಅಲ್ಲಿ ಬಂದಿರೋದು, ವಿಮಾನ, ಹೆಲಿಕಾಪ್ಟ್ರು, ಸ್ಕೂಟರ್ಗಳು, ಕಾರ್ಗಳು, ಬಸ್ಗಳು, ಮೊಬೈಲ್ಗಳು ಎಲ್ಲ ಕಾಂಗ್ರೆಸ್ ಫೀಲ್ಡ್ ಅಲ್ಲಿ ಬಂದಿರೋದು. ಈಗ ಹೊಸದಾಗಿ 2014ನೇ ಇಸ್ವಿಯಿಂದ ಇದು ಬಿಜೆಪಿದು ಅಂತ ಎದೆ ತಟ್ಕೊಂಡು ಒಂದೇ ಒಂದ್ ಹೇಳ್ಬಿಡ್ಲಿ ಅದನ್ನ.
ಇವಾಗ ಪ್ರಚಲಿತದಲ್ಲಿರೋದೇ ನಿಮ್ಮ ತುಮಕೂರಲ್ಲಿ ಬಿಜೆಪಿ ಪಕ್ಷ.
ಪ್ರಚಲಿತವಾಗಿದೆ ಅಂತ ನಾನು ಹೇಳೋದಿಲ್ಲ. ಯಾಕೆಂದ್ರೆ ಈಗ ಕಾಂಗ್ರೆಸ್ ಅಲೆ ಇದೆ, ಈಗ ಬಡವರು ಕಾಂಗ್ರೆಸ್ ಪರವಾಗಿದ್ದಾರೆ. ಕಾಂಗ್ರೆಸ್ ಈ ಬಾರಿ ಗೆಲ್ಲುತ್ತೆ. ಯಾರೇ ಬಿಜೆಪಿ JDS ಹೊಂದಾಣಿಕೆ ಮಾಡ್ಕೊಂಡ್ರು ಕೂಡ ಈ ಬಾರಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ನಮ್ಮ ಅಭಿಪ್ರಾಯ. ಹೌದು ಮೇಡಮ್, ಪಕ್ಕ.
ಓಕೆ ಸರ್, ಆಯ್ತು, thank you so much sir. Sir, ಈ ಸತಿ MP ಎಲೆಕ್ಷನ್ಗೆ ನಿಮ್ಮ ಮತ ಯಾರಿಗೆ ನಿಮ್ ಸಪೋರ್ಟು?
ನಾವು ತಿಳ್ಕೊಂಡ್ ಮಟ್ಟಿಗೆ ಮೇಡಮ್ ಅವರೇ, 75 ವರ್ಷ ಸ್ವಾತಂತ್ರ್ಯ ಬಂದು 75 ವರ್ಷಕ್ಕೆ 50 ವರ್ಷ ಹೆಚ್ಚು ಕಮ್ಮಿ ಕಾಂಗ್ರೆಸ್ಸೇ ಆಳಿದೆ. ಏನ ಸರ್ಕಾರವ ಏನು ಅದು ಒಳ್ಳೇದು ಮಾಡಿಲ್ಲ ಅನ್ಸೈತಿ ನಮಗೆ.
ಹೌದು, ಸರ್ಕಾರನ.
ನಾವು ಎಜುಕೇಟೆಡ್ ಆಗಿ ಮೋದಿ ಅವರು ಬಂದ್ಮೇಲೆ ದೇಶ ನೋಡ್ತಾವ್ರೆ, ಬರೀ ತುಮಕೂರು, ದಾವಣಗೆರೆ, ಹಾವೇರಿ ಇಂಥ ಡಿಸ್ಟಿಕ್ ನೋಡ್ತಾ ಇಲ್ಲ ಅವರು. ಇಡೀ ದೇಶದಲ್ಲಿ ಸಮಾನತೆಗೆ ಹೋಗ್ಬೇಕು, ಬಡವ್ರನ್ನೆಲ್ಲ ಒಂದೇ ಮಟ್ಟಕ್ಕೆ ಆಗ್ಬೇಕು, ಶ್ರೀಮಂತರನ್ನ ಕಪ್ಪು ಹಣ ಹಿಡಿಬೇಕು ಅನ್ನೋ ಒಂದು ಮಟ್ಟಕ್ಕೋಸ್ಕರ ಇಲ್ಲಿ ತಾಲೂಕ್ ಲೆವೆಲ್, ಡಿಸ್ಟಿಕ್ ಲೆವೆಲಲ್ಲಿ ಇದು ಮಾಡೋಕ್ಕಾಗ್ತಾ ಇಲ್ಲ ಅಂತಾರೆ. ಮುಂದಿನ ಪೀಳಿಗೆಗಳಿಗೆ ಒಳ್ಳೇದಾಗುತ್ತೆ ಬಡಬರಿ. ನಮ್ಮ ಮತ ಬಿಜೆಪಿಗೆ.
ನಿಮ್ಮ ಮತ ಬಿಜೆಪಿಗೆ. ಬಿಜೆಪಿಯಿಂದ ಯಾರು ನಿಲ್ಲಿಸ್ಬೋದು ಸರ್ ತುಮಕೂರಿಂದ?
ಬಿಜೆಪಿಯಿಂದ ಮಾಧುಸ್ವಾಮಿ ಸೋಮಣ್ಣ ಅಂತ ಓಡಾಡ್ತಾರೆ ಟಿಕೆಟು. ಸೋಮಣ್ಣಗಿಂತ ಮಾಧುಸ್ವಾಮಿ ಸಿಕ್ಕಿದ್ರೆ ಫೈಟ್ ಕೊಡ್ತಾರೆ.
ಅಂಡ್ ಇಲ್ಲಿ ಲೋಕಲ್ಸ್ ಯಾರು ಇಲ್ವಾ ಟಫ್ ಫೈಟ್ ಅನ್ನ ಕೊಡೋದಕ್ಕೆ MP election ಅಲ್ಲಿ?
ಇಲ್ಲ ಮೇಡಮ್, ಇಲ್ಲ ಇಲ್ಲ
ಯಾರಿಲ್ವಾ? ಓಕೆ, ಇನ್ನು ಬಸವರಾಜ್ ಅವರು ಅವರೇ ಕಂಟಿನ್ಯೂ ಮಾಡಿದ್ರೆ ಹೇಗಿರುತ್ತೆ?
ಇಲ್ಲ. ಬಸವರಾಜು ಕಂಟಿನ್ಯೂ ಮಾಡೋಕ್ಕೆ ಅದು ಗುಂಪು ಕಾರ್ಯಕ್ಕೆ ಇದಾಗ್ಬಿಡುತ್ತೆ. ಕೇಳ್ತಾ ಸಂಬಂಧಿಕ ಅಣ್ಣ ತಮ್ಮದಿರೋ ಮಕ್ಳುಗಳು ಅಂತವ ಹೊಸಬ್ರಿಗೆ ಕೊಟ್ಟರೆ ಒಳ್ಳೇದು.
ಹೊಸೊಬ್ರಿಗೆ ಕೊಟ್ಟರೆ ಒಳ್ಳೇದು. Thank you so much sir, thank you. ಬನ್ನಿ ಹಂಗೆ ಮಾತಾಡ್ಸ್ತಾ ಹೋಗೋಣ. ನಮಸ್ಕಾರ ಅಪ್ಪವ್ರೆ, ಏನ್ ಸಮಾಚಾರ, ಹೆಂಗಿದ್ದೀರಾ?
ಎಲ್ಲ ಹೇಳ್ಬೇಕು, ಚೆನ್ನಾಗಿದ್ದೀವಿ ಮೇಡಮ್.
ಚೆನ್ನಾಗಿದ್ದೀರಾ? ಎಷ್ಟು ಏಜ್ ನಿಮ್ಗೆ?
ನಮ್ಗೆ 63
63. ನೋಡಿ, ನಮ್ಮ 90s ಅವರು, ನಾವ್ ಇವಾಗಿನ ಮಕ್ಕಳು ಒಂದ್ 50 ವರ್ಷಕ್ಕೆ ಡಮ್ಮು.
ಡಮ್ಮು 63 ನಾವು ನೋಡಿ ಮೇಡಮ್.
63 ಅವ್ರು ಇನ್ನು ಹೆಂಗ್ ಅಂಡ್ ಎನರ್ಜೆಟಿಕ್ ಆಗಿ ಓಡಾಡ್ಕೊಂಡವ್ರೆ. ವಾಕಿಂಗ್ ಬಂದಿದ್ರಾ?
ಹಾಂ, ವಾಕಿಂಗ್ ಬಂದಿದ್ದೀವಿ ಮೇಡಮ್.
ಏನ್ ಕೆಲ್ಸ ಐತಿ ಈ ಕಡೆ ಟೌನ್ ಅಲ್ಲಿ?
ಸುಮ್ಮನೆ ಬಂದಿದ್ದೀವಿ ಮೇಡಮ್ ಅವರೇ, ಅದು ಮಾತಾಡ್ಕೊಂಡು ಹೋಗಿ.
ಸುಮ್ನೆ ಬಂದಿದ್ರಿ ಹೆಂಗೆ ಫ್ರೆಂಡ್ಸ್ ಜೊತೆ ಮಾತಾಡಕ್ಕೆ? ಹಂಗೆ ಹೇಳಿಲ್ವಾ ರಾಜಕೀಯ ಬಗ್ಗೆ ಇಲ್ಲೆಲ್ಲ ಕುತ್ಕೊಂಡು ಚರ್ಚೆ ಮಾಡ್ತಾರೆ. ಫ್ರೆಂಡ್ಸ್ ಜೊತೆ ಏನ್ ಸುಮ್ನೆ ಏನ್ ಮಾಡ್ದೆ ಹೆಂಗಿದ್ಯೋ ಅಂತ ಕೇಳಲ್ಲ. ಅವ್ರು ಬಂದ್ರೆ ಹೆಂಗಿರುತ್ತೆ, ಇವ್ರು ಬಂದ್ರೆ ಹೆಂಗಿರುತ್ತೆ, ಇವ್ರು ತುಮಕೂರಲ್ಲಿ ಯಾರು ನಿಲ್ಸೋಣ ಅಂತ ಹೇಳಿ ಮಾತುಕತೆ ಮಾಡ್ತಿರ್ತಾರೆ. ಈ ಸತಿ MP ಎಲೆಕ್ಷನ್ಗೆ ಯಾರ ನಿಲ್ಲಿಸ್ತಿದ್ದೀರಾ?
MP ಎಲೆಕ್ಷನ್ಗೆ ನಾವು ಈ ಸತಿ ಕಾಂಗ್ರೆಸ್ನವ್ರಿಗೆ ಸಪೋರ್ಟ್ ಮಾಡ್ತೀವಿ ಮೇಡಮ್.
ಸಪೋರ್ಟ್ ಮಾಡ್ತೀರಾ? ಕಾಂಗ್ರೆಸ್ ಇಂದ ಯಾರು?
ಇವರು ಮುರಳೀಧರ್ ಹಾಲಪ್ಪನವ್ರಿಗೆ ಮಾಡ್ತೀವಿ.
ಹಂಗೆ ಮುದ್ದನಮೇಗೌಡ್ರು
ಇಲ್ಲ, ಅವ್ರ ಪಕ್ಷದಿಂದ ಪಕ್ಷಕ್ಕೆ ಹಾರಾಡ್ಕೊಂಡು ಅವರು ಏನಿದ್ರು ಅವರು ಸ್ವಪಕ್ಷ ಅವ್ರಿಗೆ ಸರಿಯಾಗಿ ಕೆಲಸ ಮಾಡೋದಿಲ್ಲ ಮೇಡಮ್ ಅವರೇ.
ಕಾಂಗ್ರೆಸ್ಗೆ ಹೋದ್ರು, ಬಿಜೆಪಿಗೆ ಬಂದ್ರು, ಇವಾಗ ಮತ್ತೆ ಕಾಂಗ್ರೆಸ್ಗೆ ಹೋಗ್ಬೇಕಂತವ್ರೆ.
ಬಿಜೆಪಿಗೆ ಹೋದ್ರು ಪಕ್ಷದಿಂದ ಪಕ್ಷ ಹಾರಾಡ್ಕೊಂಡು ಹೋಗ್ತಾರೆ. ಅವರು ಅಧಿಕಾರಕ್ಕಾಗಿ ಆಸೆ ಪಡ್ತಾರೆ. ನಮ್ಮ ಮುರಳೀಧರ್ ಹಾಲಪ್ಪನವರು ಬಡವರು ರೈತರು ಹೋದ್ರು ಸಹ ಅವರು ಚೆನ್ನಾಗಿ ಮಾತಾಡಿಸ್ತಾರೆ. ರೈತರ ಕಾರ್ಯಕ್ರಮ, ಯುವಶಕ್ತಿ ಕಾರ್ಯಕ್ರಮ, ಆಮೇಲಿಂದ ಯುವ ಸಬಲೀಕರಣ, ಆಮೇಲೆ ಹಲವಾರು ಕಾರ್ಯಕ್ರಮಗಳನ್ನು ಹೋಬಳಿ ಹೋಬಳಿನಲ್ಲಿ ಹಾಕೊಂಡು 8 ತಾಲೂಕುಗಳಲ್ಲೂ ಸಹ ಸುತ್ತಿದ್ದಾರೆ. ಪ್ರತಿಯೊಂದು ಹಳ್ಳಿನಲ್ಲೂ ಮುರಳೀಧರ ಹಾಲಪ್ಪ ಅನ್ನೋವರ ಹೆಸರು ಚಿರಪರಿಚಿತವಾಗಿದೆ. ಆದ್ರಿಂದ ಅವ್ರಿಗೆ ಕೊಟ್ಟರೆ ರೈತಾಪಿ ವರ್ಗದವರು, ಪ್ರತಿಯೊಂದು ಸಮಾಜದವರು ಸಹ ಅವ್ರಿಗೆ ಗೆಲ್ಲಿಸ್ತೀವಿ ಅಂತ ನಾವು ಘಂಟಾಘೋಷವಾಗಿ ನಾನು ಹೇಳ್ತೀನಿ ಮೇಡಮ್.
ಇನ್ನು ತುಮಕೂರಿನ ಮಗಳಾಗಿರುವಂತ ಭಾರತಿ ವಾಸು ಅವರು, ಅವ್ರ ಹೆಸರು ಕೂಡ ಕೇಳಿ ಬರ್ತಿದೆ, ಶ್ರೀನಿವಾಸ್ ಅವ್ರ ವೈಫ್.
ಅವರು ಇಲ್ಲ ಮೇಡಮ್, ಅವ್ರು ಮೊನ್ನೆ ಬಂದಿದ್ದಾರೆ, ಇಲ್ಲ ಇವರು ಮುಂಚೆಯಿಂದಲೂ ಓಡಾಡ್ತಾ ಇದ್ದಾರೆ. ಆದ್ರಿಂದ ಮುರಳೀಧರ ಹಾಲಪ್ಪನವ್ರಿಗೆ ಕೊಟ್ಟರೆ ಒಳ್ಳೇದು, ಗೆಲ್ಲಿಸ್ತೀವಿ ಅಂತ ನಾನು ಹೇಳ್ತೀನಿ madam.
ಕೊಟ್ರೆ ಚೆನ್ನಾಗಿರುತ್ತೆ, ಒಳ್ಳೇದು. Thank you sir, thank you.